ನಮ್ಮ ಸರ್ಕಾರ ರಚನೆಯಾದ ನಂತರ ರಾಜ್ಯದಲ್ಲಿ ನಾವು ಅನೇಕ ಯೋಜನೆಗಳನ್ನೆಲ್ಲ ಅನುಷ್ಠಾನ ಮಾಡಿದ್ದೀವಿ ಮತ್ತು ಜನರಿಗೆ ಏನು ಮಾತು ಕೊಟ್ಟಿದ್ದು ಅದನ್ನು ಉಳಿಸ್ಕೊಂಡು ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ. ಗ್ಯಾರಂಟಿ ಯೋಜನೆಗಳನ್ನು ಇಂಪ್ಲಿಮೆಂಟ್ ಮಾಡಿದ್ದೀವಿ. ಅಭಿವೃದ್ಧಿ ಕಾಮಗಾರಿಗಳು, ಅನೇಕ ಹೊಸ ಹೊಸ ಯೋಜನೆಗಳು ಕೂಡ ನಾವು ತರ್ತಾ ಇದ್ದೀವಿ. ಆದ್ದರಿಂದ ವಿಶೇಷವಾದ ಗಮನ ನಾವು ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಭಾಗಗಳು ಕೂಡ ಕೊಡ್ತಾ ಇದ್ದೀವಿ. ಅದು ಕೆ ಕೆ ನಮ್ಮ ಕೆ ಕೆ ಕಲ್ಯಾಣ ಕರ್ನಾಟಕ ಕಲ್ಯಾಣ ಕರ್ನಾಟಕ ಭಾಗ ಕೂಡ ವಿಶೇಷವಾದಂತಹ ಒಂದು ಗಮನವನ್ನ ನಮ್ಮ ಸರ್ಕಾರ ಕೊಟ್ಟಿದೆ. ಆದ್ರಿಂದ ಖಂಡಿತವಾಗಿಯೂ ಜನ ಇವತ್ತು ನಮ್ಮ ಸರ್ಕಾರ ನೋಡಿದೆ ಮತ್ತು ನಮ್ಮ ರಾಜ್ಯಕ್ಕೆ ಆಗ್ತಾ ಇರುವಂಥ ಅನ್ಯಾಯ, ಕೇಂದ್ರದಿಂದ ಆಗ್ತಾ ಇರುವಂಥ ಅನ್ಯಾಯ, ಇವತ್ತು ಭೀಕರ ಬರಗಾಲ, ಇಷ್ಟೊಂದೆಲ್ಲ ಸಮಸ್ಯೆ ಇದೆ, ಕುಡಿಯ ನೀರಿನ ಸಮಸ್ಯೆ ಇದೆ, ರೈತರು ಕಂಗಾಲಾಗಿದ್ದಾರೆ. ನಾವು ಕೇಳಿ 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 ಇವತ್ತಿನವರೆಗೂ ಕೇಂದ್ರ ಸರ್ಕಾರ ಒಂದು ಬಿಡುಗಾಸು ಕೂಡ ಬಿಡುಗಡೆ ಮಾಡಿಲ್ಲ. ಕರ್ನಾಟಕದಿಂದ ನಾವು ದೇಶದ ಒಂದು ಸರ್ಕಾರಕ್ಕೆ ನಾವು ಕೊಡ್ತಾ ಇರುವಂತ ತೆರಿಗೆ ಹಣ ಇಡೀ ದೇಶದಲ್ಲೇ ಅತಿ ಹೆಚ್ಚು ತೆರಿಗೆ ಹಣ ಕೊಡೋದ್ರಲ್ಲಿ ಕೊಡುವಂತ ರಾಜ್ಯಗಳು ಕರ್ನಾಟಕ ಒಂದು. ನಮಗೆ ನಮ್ಮ ಸಂಕಷ್ಟಕ್ಕೆ ಕೇಂದ್ರ ಸರ್ಕಾರ ಬರೋದಕ್ಕೆ ತಯಾರಿಲ್ಲ ಅಂತ ಹೇಳಿದ್ರೆ ಇದು ಎಷ್ಟರ ಮಟ್ಟಿಗೆ ಅವರು ನಮ್ಮ ರಾಜ್ಯದ ಮೇಲೆ ಅವರು ಸೇಡ್ ತೀರಿಸ್ಕೊಳ್ತಾ ಇದ್ದಾರಾ ಅಥವಾ ಏನು ಈ ಸಮಸ್ಯೆ ಇದು, ಯಾಕೆ ನಮ್ಮ ನಮ್ಮ ಒಂದು ರಾಜ್ಯಕ್ಕೆ ಅನುದಾನ ಕೊಡಲಿಲ್ಲ ಮತ್ತು ಬೇರೆ ಬೇರೆ ಹಲವಾರು ಬ ವಿಚಾರಗಳ ಬಗ್ಗೆ ಈಗಾಗಲೇ ನಾವು ಹೇಳಿದ್ದೀವಿ, ಯಾವ ರೀತಿ ಕೇಂದ್ರ ಅನ್ಯಾಯ ಆಗ್ತಾ ಇದೆ. ಇದನ್ನು ಸರಿಪಡಿಸೋರು ಯಾರು? ನಮ್ಮ ಸಂಸತ್ ಸದಸ್ಯರುಗಳು, ನಮ್ಮ ಇಲ್ಲಿ ಪ್ರತಿನಿಧಿಗಳು ಅವ್ರು ಹೋರಾಟ ಮಾಡಿದ್ರೆ ಸರಿಪಡಿಸ್ಬೋದು. ಇವತ್ತು ಬಿಜೆಪಿ ಸಂಸದರು ಏನ್ ಮಾಡಿದ್ದಾರೆ ಇದುವರೆಗೂ? ಏನೂ ಮಾಡಿಲ್ಲ. ಯಾವ ವಿಚಾರ ನೀವು ತೆಗೆದುಕೊಳ್ಳಿ, ಒಂದು ವಿಚಾರದಲ್ಲೂ ಕೂಡ ರಾಜ್ಯದ ಪರವಾಗಿ ಕೇಂದ್ರಕ್ಕೆ ಹೋಗಿ ಸ್ಪಂದನೆ ಮಾಡಿರ್ತಕ್ಕಂಥದ್ದು ಈ ನಮ್ಮ ಬಿಜೆಪಿ ಸಂಸದ ಸದಸ್ಯರಿದ್ದಾರಲ್ಲ, ಏನೂ ಮಾಡಿಲ್ಲ. ಅದಕ್ಕೆ ಜನರ ಮುಂದೆ ಇವತ್ತು ನಾವು ಹೇಳ್ತೀವಿ, ಕರ್ನಾಟಕಕ್ಕೆ ಇವತ್ತು ಅನ್ಯಾಯ ಸರಿಪಡಿಸ್ಕೋಬೇಕು, ಆ ಹೋರಾಟವನ್ನು ಮಾಡಬೇಕು ಮತ್ತು ನಾವು ಇಲ್ಲಿ ಒಳ್ಳೆ ಸರ್ಕಾರ ಕೊಟ್ಟಿದ್ದೇವೆ. ಎಲ್ಲ ನೋಡಿದ್ರೆ ನಮಗೆ ಖಂಡಿತವಾಗಿ ಇಪ್ಪತ್ತಕ್ಕಿಂತ ಹೆಚ್ಚಿನ ಸೀಟ್ಗಳಲ್ಲಿ ಗೆಲ್ತೀವಿ ಅಂತ ನಮಗೆ ವಿಶ್ವಾಸ ಇದೆ.
ಅಲ್ಲ, ಅವ್ರು ಸರ್ ನಾವು.
ಸರ್, ಈಗ ರವೀಂದ್ರ.